Kannada ದ kantara ಎಂಬ ಒಂದು ಸಿನಿಮಾ ನಟ ನಿರ್ದೇಶಕ ರಿಷಬ್ ಶೆಟ್ಟಿಗೆ ರಾಜ್ಯದಲ್ಲಿ ಮಾತ್ರವಲ್ಲ ಇಡೀ ದೇಶದಲ್ಲಿ ದೊಡ್ಡ ಖ್ಯಾತಿಯನ್ನ ತಂದುಕೊಟ್ಟಿತು. ಅದರಲ್ಲೂ ಕರ್ನಾಟಕದ ಕರಾವಳಿಯ ಜನರು, ಅವಿಭಜಿತ ದಕ್ಷಿಣ Kannada ಮತ್ತು ಉಡುಪಿ ಜಿಲ್ಲೆಯ ಜನರು ರಿಷಬ್ ಶೆಟ್ಟಿಯನ್ನ ತಮ್ಮ ಮನೆಮಗ ಎಂಬಂತೆ ನೋಡುತ್ತಿದ್ದರು. ಆದರೆ ಅದೇ ಕರಾವಳಿಯ ಜನರು ಈಗ ರಿಷಬ್ ಶೆಟ್ಟಿ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ರಿಷಬ್ ಶೆಟ್ಟಿ ಮಾಡಿದ್ದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಲಾವಿದನಿಗಿಂತ ಕಮರ್ಷಿಯಲೇ ಹೆಚ್ಚಾಯ್ತಾ ಅಂತಾನೂ ಪ್ರಶ್ನೆ ಮಾಡ್ತಿದ್ದಾರೆ. ವಿಷಯ ಏನಂದ್ರೆ, ಇತ್ತೀಚೆಗೆ ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀರ winner Rakesh Poojary reality show ಮೂಲಕ ಮನೆ ಮಾತಾಗಿದ್ದರು. ರಿಯಾಲಿಟಿ ಶೋನಲ್ಲಿ ಸಿಕ್ಕಿದ ಖ್ಯಾತಿಯಿಂದ ರಾಕೇಶ್ ಪೂಜಾರಿಗೆ ಸಿನಿಮಾ ಅವಕಾಶಗಳು ಸಿಕ್ಕಿತು. ರಿಷಬ್ ಶೆಟ್ಟಿ ಅವರ kantara ಚಾಪ್ಟರ್ ಒನ್ ನಲ್ಲೂ ರಾಕೇಶ್ ಪೂಜಾರಿ ನಟಿಸಿದ್ದಾರೆ. ಅವತ್ತು ಮರಣ ಹೊಂದಿದ ದಿವಸ ಬೆಳಿಗ್ಗೆಯಿಂದ ಸಂಜೆ ತನಕ ರಾಕೇಶ್ ಪೂಜಾರಿ ಕಾಂತಾ ಸಿನಿಮಾ ಶೂಟಿಂಗ್ನಲ್ಲೇ ಭಾಗಿಯಾಗಿದ್ದರಂತೆ. ಆ ಬಳಿಕ ಗೆಳೆಯನ ಮನೆಗೆ ಬಂದಿದ್ದ ರಾಕೇಶ್ ಪೂಜಾರಿ ಅಲ್ಲೇ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದರು. ಅವರ ಈ ಮರಣ ಎಲ್ಲರಿಗೂ ಶಾಕಿಂಗ್ News ಆಗಿತ್ತು. ಹಾಗಾಗಿ ದೊಡ್ಡ ಕಲಾವಿದರು, ನಿರ್ದೇಶಕರು ರಾಕೇಶ್ ಅಂತಿಮ ದರ್ಶನಕ್ಕೆ ಬಂದಿದ್ರು. ನಟಿ ರಕ್ಷಿತಾ, ನಿರ್ದೇಶಕ ಯೋಗರಾಜ್ ಭಟ್, ಆಂಕರ್ ಅನುಶ್ರೀ ಸೇರಿದಂತೆ ಹತ್ತಾರು ಹಾಸ್ಯ ಕಲಾವಿದರು ರಾಕೇಶ್ ಪೂಜಾರಿ ಅಂತಿಮ ದರ್ಶನಕ್ಕೆ ಬಂದಿದ್ರು. ಅಂತ್ಯಕ್ರಿಯೆಯಲ್ಲೂ ಭಾಗಿಯಾಗಿದ್ರು. ಹೀಗಿರಬೇಕಾದ್ರೆ ರಿಷಬ್ ಶೆಟ್ಟಿ ತನ್ನ ಸಹನಟನ ಅಂತಿಮ ದರ್ಶನಕ್ಕೂ ಬರದೇ ಇರೋದು ಈಗ ವಿವಾದ ಆಗಿದೆ. ಹಾಗೆ ರಾಕೇಶ್ ಪೂಜಾರಿ ಮನೆಗೆ ಹೋಗಿ ಒಂದು ಸಾಂತ್ವನ ಕೂಡ ಹೇಳಿಲ್ಲ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ತುಂಬಾ ಜನರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಉಡುಪಿಯ ಮಲ್ಪೆಯಿಂದ ಸುಮಾರು ಐನೂರು ಕಿಲೋಮೀಟರ್ ದೂರದಲ್ಲಿದ್ದ ಹಲವಾರು ಮಂದಿ ಬಂದು ರಾಕೇಶ್ ಅವರ ಅಂತಿಮ ದರ್ಶನ ಪಡೆದಿರಬೇಕಾದ್ರೆ ಉಡುಪಿ ಜಿಲ್ಲೆಯಲ್ಲೇ ಇದ್ದ ರಿಷಬ್ ಶೆಟ್ಟಿ ಅಂತಿಮ ದರ್ಶನಕ್ಕೆ ಬಾರದೇ ಇರೋದು ಕರಾವಳಿಗರ ಕಣ್ಣು ಕೆಂಪಾಗಿಸಿದೆ. ಒಂದು ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದ ರಿಷಬ್ ಶೆಟ್ಟಿಗೆ ಬಂದು ಯಾಕೆ ಅಂತಿಮ ದರ್ಶನ ಪಡೆದಿಲ್ಲ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ರಾಕೇಶ್ ಕುಟುಂಬವನ್ನ ಭೇಟಿಯಾಗಿ ಸಾಂತ್ವನ ಕೂಡ ಹೇಳಿಲ್ಲ ಅಂತ ಟೀಕೆ ವ್ಯಕ್ತವಾಗಿದೆ. ಕಲಾವಿದನಿಗಿಂತ ಕಮರ್ಷಿಯಲೇ ಹೆಚ್ಚಾಯ್ತಾ ಎಂಬ ಪ್ರಶ್ನೆಗಳು ಕೇಳಿ ಬಂದಿವೆ. ಐನೂರು ಕಿಲೋಮೀಟರ್ ದೂರದಿಂದ ಬಂದವರ ನಡುವೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದು ಬರಲು ಪುರುಸೊತ್ತು ಇಲ್ಲವೇ, ಸಹ ಕಲಾವಿದನ ಜೀವಕ್ಕೆ ಇಷ್ಟೇನಾ ಬೆಲೆ ಎಂಬಿತ್ಯಾದಿ ಪ್ರಶ್ನೆಗಳು ನೆಟ್ಟಿಗರು ಕೇಳಿದ್ದಾರೆ. ರಾಕೇಶ್ ಪೂಜಾರಿ ನಿಧನರಾದಾಗ ರಿಷಬ್ ಶೆಟ್ಟಿ ತಮ್ಮ ಸಾಮಾಜಿಕ ಮಾಧ್ಯಮದ ಖಾತೆಯಲ್ಲಿ ಪೋಸ್ಟ್ ಮಾಡಿ ಸಂತಾಪ ಸೂಚಿಸಿದ್ದರು. ನೀನು ನನ್ನ ಮನಸ್ಸಿನಲ್ಲಿ ಎಂದೆಂದಿಗೂ ಒಬ್ಬ ಅದ್ಭುತ ಕಲಾವಿದ. kantara ಸಿನಿಮಾದಲ್ಲಿ ನಿನ್ನ ಪಾತ್ರ ಹಾಗೂ ಅದನ್ನು ನಿರ್ವಹಿಸುವಾಗ ನಿನ್ನ ಮುಖದ ನಗು ನನ್ನ ಕಣ್ಣಲ್ಲಿ ಎಂದೆಂದಿಗೂ ಶಾಶ್ವತ. ಕಲಾವಿದ ವರ್ಗಕ್ಕೆ ಇದೊಂದು ತುಂಬಲಾರದ ನಷ್ಟ. ಮತ್ತೆ ಹುಟ್ಟಿ ಬಾ ಗೆಳೆಯ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ, ದೇವರು ಈ ಆಘಾತವನ್ನು ಸಹಿಸುವ ಶಕ್ತಿ ನಿನ್ನ ಕುಟುಂಬಕ್ಕೆ ಕೊಡಲಿ ಎಂದು ರಿಷಬ್ ಶೆಟ್ಟಿ ಪೋಸ್ಟ್ ಹಂಚಿಕೊಂಡಿದ್ದರು. ಆದರೆ ಕೇವಲ ಟ್ವೀಟ್ ಮಾಡಿದರೆ ಸಾಕೆ, ಸಹ ಕಲಾವಿದರನ್ನ ನಡೆದುಕೊಳ್ಳುವ ರೀತಿ ಹೀಗೇನಾ ಎಂದು ನೆಟ್ಟಿಗರು ಈಗ ತರಾಟೆಗೆ ತೆಗೆದುಕೊಂಡಿದ್ದಾರೆ.